ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಪುಣ್ಯ ಪಾಪವೆಂಬವು ತಮ್ಮ ಇಷ್ಟವು ಕಂಡಿರೆ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ, ದೇವಾ ಭಕ್ತ ಜಯ ಜೀಯ ಎಂಬ ನುಡಿಯೊಳಗೆ ಕೈಲಾಸ ಮೈದುವುದೇ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಪುಣ್ಯ ಮತ್ತು ಪಾಪದ ಕಾರ್ಯಗಳನ್ನು ಮಾಡುವುದು ನಮ್ಮಿಚ್ಛೆಗೆ ಸಂಬಂಧಿಸಿದಂತೆ ಸ್ವರ್ಗ ನರಕಗಳು ಕೂಡ ನಮ್ಮನ್ನೇ ಅವಲಂಬಿಸಿವೆ. ನಮ್ಮ ನಡೆನುಡಿಗಳಲ್ಲಿ ಸತ್ಯ ನಯವಿನಯಗಳು ತುಂಬಿಕೊಂಡರೆ ಸ್ವರ್ಗ ಸೃಷ್ಟಿಯಾಗುತ್ತದೆ. ಅಹಂಕಾರ ಅನೃತಗಳು ತುಂಬಿಕೊಂಡರೆ ನರಕ ನಿರ್ಮಾಣಗೊಳ್ಳುತ್ತದೆ. ಭಗವಂತನನ್ನು ಶರಣರನ್ನು ಸ್ತುತಿಸುವ ಮಾತುಗಳಿಂದ ಕೈಲಾಸ ಅಂದರೆ ಭಗವಂತನ ಆವಾಸ ಮೈದಾಳುತ್ತದೆ ಎಂಬ ಬಸವಣ್ಣನವರ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗುತ್ತದೆ. ಶರಣು ಶರಣಾರ್ಥಿಗಳು.